ಇವಾಗಂತರೂ ಖಳನಾಯಕನ ಪಾತ್ರ ಮತ್ತು ಹಾಸ್ಯ ಪಾತ್ರ ಮಾಡಿ ಮುಗಿಸೇವಿ.
ಹಾಂ.
ಕುಂಟ ಕಂಟ್ಯಾಂದು ನೀಲಕಂಠ ದೇಸಾಯಿ ಪಾತ್ರ.
ಹಾಂ ರೀ.
ಈಗ ಇನ್ನೊಂದು ಸನ್ನಿವೇಶ ಮಾಡೋಣ. ಅದ್ರೊಳಗೆ ಕಾಲೇಜ್ ಒಳಗೆ ಒಂದು ಹುಡುಗ ಒಂದು ಹುಡುಗಿ ಪ್ರೀತಿ ಮಾಡೋ ಸನ್ನಿವೇಶ ಅದ.
ಹಾಂ ರೀ.
ಅದನ್ನು ನೀನು ಒಂದು ಹುಡುಗಿ ಪಾತ್ರ ಮಾಡು, ನೀ ಒಬ್ಬ ಹುಡುಗನ ಪಾತ್ರ ಮಾಡು.
ಹಾಂ ರೀ.
ಈಗ ಒಂದು ಬುಕ್ಕ ಕೊಡ್ತೀನಿ, ಈಗ ಇದನ್ನು ಓದ್ಕೋರಿ, ಸ್ವಲ್ಪ ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ರಿ, ವಾಪಸ್ ಶುರು ಮಾಡು ಮತ್ತೆ.
ಹಾಂ.
ಹಾಂ,
ಏನ್ ಮಾಸ್ತರಪ್ಪ, ಒಳ್ಳೆ ಗಂಟು ಬಿದ್ದ ನೋಡು. ನಂಗ ಮತ್ ಹುಡುಗಿ ಪಾತ್ರ ಮಾಡಂತ ನೋಡು.
ಬಂದಿದ್ದ ತಪ್ಪಿಗೆ ಮಾಡಬೇಕಲ್ಲ ಮತ್ತೆ ಆತ ಓದ್ಕೋ ಓದ್ಕೋ.
ಅಲ್ಲಿ ಅಂಡ ಮಾಸ್ತರ್ ಬರತ್ತ ನೋಡಲ್ಲಿ, ಲಗು ಲಗು ಓದೋದ್ ಮುಗಿಸು, ಒಳ್ಳೆ ಗಂಟು ಬಿದ್ದ ನೋಡು ನಮಗ.
ಓದೋದು ಮುಗಿತೇನ್ರಪ್ಪ?
ಹ್ಞೂ ಮುಗೀತ್ರಿ.
ಪೂರಾ ಗಟ್ಟಿ ಮಾಡಿರ?
ಹಾಂ.
ಹ್ಞೂ ರೀ.
ಹುಡುಗಿ ಪಾತ್ರ ಮಾಡ್ತೀಯಾ?
ಹಾಂ.
ಸೀದಾ ಪರಕಾಯ ಪ್ರವೇಶ ಮಾಡೋ ಹಂಗೆ ಮಾಡ್ಬೇಕಾ?
ಹಾಂ.
ಯಾಕಡ್ರ ಮಾಡಿದ್ರೆ ರೆಡಿ ಆಗಿಲ್ಲ ಮತ್ತೆ.
ಆಯ್ತು.
ಬುಕ್ಕ ತರಿಲ್ಲ ಸಾಕಿಬ್ರು. ಶುರು ಮಾಡೋಣ ಅಭಿನಯ.
ಹಾಂ ರೀ.
ಬರ್ರಿ ಹಂಗಾರ, <clears throat> ಬರಲಿ.
ಹ್ಞೂ.
ಈಗ ಸನ್ನಿವೇಶ ಏನಪ್ಪ ಅಂತಂದ್ರೆ, ನೀನು ರಾಣಿ, ನಿನ್ನ ಹೆಸರು, ಕಾಲೇಜಿನಲ್ಲಿ ಓದುವ ವಿದ್ಯಾರ್ಥಿನಿ.
ಹಾಂ. ಹಾಂ ಸರ್. ಹಾಂ.
ನೀನು ರಾಜ, ಕಾಲೇಜಿನಲ್ಲಿ ಓದುವ ವಿದ್ಯಾರ್ಥಿ.
ಹಾಂ.
ನಿಮ್ಮಿಬ್ಬರ ಮಧ್ಯ ಪ್ರೇಮ ಬೆಳೀತದ.
ಹ್ಞೂ.
ಈಗ ನಮ್ಮ ಸನ್ನಿವೇಶ ಏನಪ್ಪ ಅಂತಂದ್ರೆ, ನೀ ಆ ಕಡೆಯಿಂದ ಬರ್ತಿರ್ತಿ, ಈಕಿ ಈ ಕಡೆಯಿಂದ ಬರ್ತಿರ್ತಾಳೆ.
ಹಾಂ.
ಬಂದು ಫಸ್ಟಿಗೆ ಇಬ್ಬರಿಗೆ ಟಚ್ ಆಕತಿ.
ಹಾಂ ರೀ.
ಟಚ್ ಆಗಿ ಒಂದು 2 ಸೆಕೆಂಡ್ ಹಂಗೆ ನಿಂತು ಬಿಡ್ರಿ.
ಹಾಂ.
ನಿಂತ ಮ್ಯಾಗ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ರಿ.
ಹಾಂ.
ಹಾಂ.
ನೋಡಿದ ಮ್ಯಾಗ ಆಮೇಲೆ ಮಾತು ಶುರು ಮಾಡಿರಿ.
ಹಾಂ.
ಇನ್ನೇನು ಬುಕ್ನಾಗ ಬರ್ದಾರಲ್ಲ ಅದೇ
ಹಾಂ.
ಹಾಂ ರೀ.
ಮಾತು ಹೇಳ್ರಿ.
ಹಾಂ.
ನಿಮ್ಮ ಕೈಲಿ ಹಾಕಂಗೆ ಹೇಳಿದ್ರೆ ಹೇಳ್ರಿ, ಬಟ್ ಭಾಳ ಹೊಲ್ಸು ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ. ಹಾಂ.
ಹಾಂ ರೀ.
ಹಾಂ, ಹೋಗ್ರಿ.
ಹಾಂ.
ತಮ್ಗಳು ಏನು ಮಾಡತ್ತಿರಲ್ಲ ನೀವು? ಪ್ರೀತಿಲೇ ಇದು. ಪ್ರೀತಿ ಅಂದ್ರೆ ಹೆಂಗಿರ್ಬೇಕು? ಅಗದಿ ಹತ್ರ, ಅಗದಿ ಭಾಳ ಹತ್ರದಿಂದ ಟಚ್ ಮಾಡಿ ನೀವು ಮಾಡ್ಬೇಕು. ಹೆಂಗ್ ಲೇಪ್ಪ ನೀವು ಹೆಂಗೆ ಹುಡುಗರು ಹಾಕಿ ಪ್ರೀತಿ ಮಾಡಕ್ಕೆ ಬರಂಗಿಲ್ಲ ಅಂದ್ರೆ, ಈಗ ನಾ ಮಾಡಿ ತೋರಿಸ್ತೀನಿ, ಅದ್ರ ಪ್ರಕಾರ ನೀವು ಮಾಡ್ಬೇಕು. ಹಾಂ,
ಹುಡುಗಿರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಖದೀಮ ಕಳ್ಳ ನಾನು. I love you. I love you. I love you.
ನೋಡಿದ್ರೆ ನಾ ಹೆಂಗೆ ಮಾಡಿದೆ ಹಂಗೆ ಸ್ವಲ್ಪ ಫೀಲ್ ಇರ್ಬೇಕಲ್ಲ ಮಾಡೋದ್ರಾಗ. ಹೆಂಗೆ ಹುಡುಗರು ನೀವು ಮಗದಿ ಮನಗಂಡ್ ಮಾಡಿ ತೋರಿಸ್ಬೇಕು. ಈಗ ನಾ ಮಾಡ್ದಂಗೆ ಮಾಡ್ರಿ. ನಿಮ್ಮ ನಿಮ್ಮ ಪೊಸಿಷನ್ ಕೋರಿ ಹೆಡೆ ಗಿಡಕ್ಕೆ ಮಾಡಿದ್ರಲ್ಲ ಸರಿಪ್ಪ ನೀವು ಹುಡುಗರು, ಏನಪ್ಪ ನಿಮ್ದು ಇಬ್ಬರು ಕೆಮಿಸ್ಟ್ರಿ ವರ್ಕೌಟ್ ಆಗೋಲಾಗೈತಿ. ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕಲ್ಲ ಪ್ರೀತಿ ಇದು, ಭಾಳ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು ಮಕ್ಕಳ. ಇದು ಯಾಕೋ ಕೆಮಿಸ್ಟ್ರಿ ವರ್ಕೌಟ್ ಆಗೈತಿ. ಏ ದೇಸಾಯಿ ಪಾತ್ರ ಮಾಡೋಣ.
ಹೇಳ್ರಿ ಸರ, ಹೇಳ್ರಿ.
ಬೈ ಬೈ, ಒಂದು ಕೆಲಸ ಮಾಡು. ಹಾಂ, ಈಗ ಹುಡುಗನ ಪಾತ್ರ ನೀನು ಮಾಡಿ ತೋರಿಸ್ಬಿಡ್ಲೆ. ನೀವು ಯಾಕೋ ಸ್ವಲ್ಪ ಕಲಾಕಾರ ನಾನು ಕೇಳಿ ಭಾಳ ಕಡೆ. ಹುಡುಗನ ಪಾತ್ರ ಮಾಡಿ ತೋರಿಸ್ತೆ.
ಮಾಡ್ತೀನಿ ನೋಡ್ರಿ.
ಎಲೇ ಅಯ್ಯಪ್ಪ, ಏ ಏ ಏನ್ ಮಾಡತ್ತಿರ್ಲೇ ನೀವು? ನಾ ನಿಮಗ ಲವ್ ಮಾಡತ್ತೀವಿ ಮರೆ. ನಿನ್ನ ನಾವು ಇಲ್ಲೇ ನಿನಗ ಇದು ಲವ್ ಅಂತಾರಲ್ಲ ಇದಕ್ಕೆ.
ನಾ ಲವ್ ಮಾಡತ್ತೀನ್ರಿ.
ನಿನಗ ಪರಕಾಯದಾಗ ಪ್ರವೇಶ ಮಾಡಂದಿನಿ, ಪರಕಾದಾಗ ಪ್ರವೇಶ ಮಾಡಬೇಡ ಏನ, ಪರಕಾಯದಾಗ ಪ್ರವೇಶ ಮಾಡು. ಜಸ್ಟ್ ಪ್ರೀತಿ ಮಾಡಲ್ಲ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಿಂಗೆ ಮಾಡತ್ತಿರಲ್ಲ ನೀವು? ಇನ್ನ ಮಾಡ್ರಿ, ಚಂದ ಮಾಡ್ಬೇಕಾ? ಆಗ ಚಂದ ಮಾಡಿ ತೋರ್ಸಿದ್ನಿಲ್ಲ, ಹಂಗೆ ಮಾಡು ಮರ.
ಹಾಂ ರೀ.
ಎಷ್ಟು ಈಸಿ ಅದು, ಪ್ರೀತಿ ಮಾಡಕ್ ಬರಂಗಿಲ್ಲ ನಿಮಗೆ. ಏನು ನೀವು ಹುಡುಗರು, ಇದು ತಮ್ಮ ನಿಮ್ಮ ಯಂಗ್ ಜನರೇಷನ್ ಪ್ರೀತಿ ಅದು.
ಪ್ರೀತಿ ಹಿಂಗ ಮಾಡ್ತಾರ್ರಿ.
ನೀವು ಪಿಕ್ಚರ್ ನೋಡಿ ಹಾಳಾಗಿರಿ. ನಮ್ಮ ನಾಟಕದಾಗ ಹಿಂಗೆ ಮಾಡ್ತಿರ್ಲಿಲ್ಲ. ಕಣ್ಣಾಗ ಕಣ್ಣಿಟ್ಟು, ಮನಸ್ನಾಗ ಮನಸ್ಸು, ಕಣ್ಣಾಗ ಕಣ್ಣಾಗ ಕಣ್ಣಿಟ್ಟು, ದೂರಿಂದಲೇ ಬರೇ ದೂರಿಂದ ನೋ ಟಚ್ ಮಾಡಾರ ಪ್ರೀತಿ ಮಾಡ್ತೀರಿ ಮಂದಿ.
ಯಾರ ಯಾವ್ದು ಇಟ್ರಿ? ನಾನು ಬೇರೆ ಕೇಳಿಸ್ತಾಳ.
ಮೊದಲ ಬರೇ ಲೆಟರ್ ಬರ್ದಕ್ಕೆ ಪ್ರೀತಿ ಮಾಡೋದು ಎಷ್ಟೋ ಉದಾಹರಣೆ ಅದಾವ. ಮುಟ್ಟಾಡೋದು ಮಾಡಿ ಪ್ರೀತಿ ಅಂತಾರಲ್ಲೇ ಅದಕ್ಕೆ. ಚೆನ್ನಾಗಿ ಮಾಡ್ಬೇಕು. ಆಗ ಮಾಡ್ದಂಗೆ ಜಸ್ಟ್ ಸಿಂಪಲ್ ಆಗಿ ಮಾಡಿ ತೋರಿಸ್ರಿ.
ಮಾಡ್ತಾಳ್ರಿ, ಮಾಡ್ತಾಳ್ರಿ,
ಏನ ಮಾಡ್ತೀರಾ? ಇದು ಯಾಕೆ ಸಜ್ಜು ಬರೋಲ್ಲಾಗೈತಪ್ಪ. ಇವತ್ತು ಎಟ್ಟಿಗೆ ಮಾಡಿ ಮುಗಿಸುನು. ನಾಳೆಗೆ ಒಂದು ಸ್ವಲ್ಪ ಜಲ್ದಿ ಬರ್ರಿ, ಹೊತ್ತೂ ಆಗೈತೆ. ಇನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡೋದು ಆಗೋದಿಲ್ಲ. ನಾಳೆ ಸ್ವಲ್ಪ ಜಲ್ದಿ ಬರ್ರಿ, ನಾಳೆ ಶುರು ಮಾಡೋಮಂತ. ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ.
ಮಾಡ್ತಾಳ್ರಿ. ಸರಿ, ಕೆಲ್ಸಕ್ಕೆ ಬೇಸರ.